ರಾಯಚೂರಿಗೆ ನೀರಿಗಾಗಿ ರೈತರೊಂದಿಗೆ ಬೀದಿಗಿಳಿದ ಜೆಡಿಎಸ್ ದೇವದುರ್ಗ ಶಾಸಕಿ ಕರೆಮ್ಮ ನಾಯಕ್ ನೇತೃತ್ವದಲ್ಲಿ ಬೃಹತ್ ಪಾದಯಾತ್ರೆ. ಕೃಷ್ಣ ಬಲದಂಡೆ ಕಾಲುವೆಗೆ ನೀರು ಹರಿಸುವಂತೆ ಒತ್ತಾಯಿಸಿ ಹೋರಾಟ. ರಾಯಚೂರು ಹೊರಭಾಗದ 7 ಮೈಲ್ ಬಳಿ ಹೆದ್ದಾರಿ ತಡೆದು ಆಕ್ರೋಶ. ಶಾಸಕಿ ನೇತೃತ್ವದಲ್ಲಿ ರಸ್ತೆ ರೋಕೋ ಚಳುವಳಿ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ. ನಮ್ಮ ರಾಜ್ಯದ ರೈತರ ಹಿತ ಕಾಪಾಡದೆ ಆಂಧ್ರಕ್ಕೆ ನೀರು ಬಿಟ್ಟಿದ್ದಕ್ಕೆ ಕೆರಳಿರೋ ರೈತರು. ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಗಬ್ಬೂರಿನಿಂದ ರಾಯಚೂರು ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಪಾದಯಾತ್ರೆ. ಕಾಲುವೆಗೆ ನೀರಿಲ್ಲದೆ ಬೆಳೆ ಹಾನಿ ಭೀತಿ ಎದುರಿಸುತ್ತಿರುವ ರಾಯಚೂರು, ಯಾದಗಿರಿ ಜಿಲ್ಲೆಯ ರೈತರು ಭತ್ತ, ಮೆಣಸಿನಕಾಯಿ, ಶೇಂಗಾ ಬೆಳೆ ಹಾನಿ ಭೀತಿ. ಸದ್ಯ ಕಟಾವಿನ ಹಂತಕ್ಕೆ ಬಂದರೂ ಬೆಳೆಗಳಿಗೆ ಏಪ್ರಿಲ್ 15ರ ಒಳಗೆ ನೀರು ಹರಿಸುವಂತೆ ಆಗ್ರಹ. ಇಂದು ಸಂಜೆವರೆಗೂ ನೀರು ಹರಿಸಲು ಡೆಡ್ಲೈನ್ ನೀಡಿರುವ ಹೋರಾಟಗಾರರು. ರಾಯಚೂರಿನಲ್ಲಿ ಜೆಡಿಎಸ್ ಶಾಸಕಿ ಕರೆಮ್ಮ ನಾಯಕ್ ಹೇಳಿಕೆ. ಕೂಡಲೇ ಈ ಭಾಗಕ್ಕೆ ನೀರು ಹರಿಸಬೇಕು. ರಾಜ್ಯ ಸರ್ಕಾರ ರೈತರ ಹಿತ ಕಾಪಾಡ್ತಿಲ್ಲ ಅಂತ ಕಿಡಿ. ನೀರು ಹರಿಸದೇ ಇದ್ರೆ ಉಗ್ರ ಹೋರಾಟದ ಎಚ್ಚರಿಕೆ. Garladinni Veeranagouda, NKS TV4 news, Raichur.
ಯಾರೂ ಮಾತಾಡಿಲ್ಲ ನಮಗೆ. ನಮ್ಮ ಪಾಡಿಗೆ ನಾವು ನಡ್ಕೊಂಡು ನಾವೇ ಈಗ ರೋಡ್ ನಾವು ಎಲ್ಲರನ್ನ ಅದು ಪಬ್ಲಿಕ್ ಕೂಡ ದೃಷ್ಟಿಯಲ್ಲಿ ಇಟ್ಕೊಂಡು ಯಾರಿಗೆ ತೊಂದರೆ ಆಗ್ಲಾರ್ದು ಇಲ್ಲಿವರೆಗೆ ಇವತ್ತು ಶಾಂತಿಯುತವಾಗಿ ನಾವು ನಿನ್ನೆ ಕೆಲವು ಮುಖಂಡರಷ್ಟೇ ಇದ್ವಿ, ನಾವು ಬಂದ್ವಿ. ಇವತ್ತು ಸಾಕಷ್ಟು ರೈತರು ಭಾಗವಹಿಸ್ತಾರೆ. ಈಗ ಅದನ್ನ ತಡೆ ಹೊಡಿಬೇಕಂತ ಕೂಡ ಮೀಟಿಂಗ್ಗಳಾಕತ್ತವ. ಈಗ ರೈತರಿಗೆ ಒಂದು ನಮ್ಮ 3 ದಿನ ಅಲ್ಲಿ ಪ್ರಗತಿಪರ ಒಕ್ಕೂಟದ ಎಲ್ಲ ನಮ್ಮ ರೈತರೆಲ್ಲರೂ ಹೋರಾಟ ಮಾಡಿದ್ರು. ನಾನು ಕೂಡ ಭಾಗವಹಿಸಿ ಮನವಿ ತಗೊಂಡು ಮನೆಗೆ ಬರೋದು ಬೇಡ ಅಂತೇಳಿ ಅವರಲ್ಲೇ ನಾನು ಬಿಸಿಲಲ್ಲಿ ಕೂತಿದ್ದೆ. ಸಿ ಅವ್ರು ಬಂದು ಏನ್ ಹೇಳ್ತಾರಪ್ಪ ಅಂತಂದ್ರೆ, ಇಲ್ಲ ಸರ್ಕಾರಕ್ಕೆ ತಲೆ ಬಾಗ್ಬೇಕು ನೀವು, ನಾವು ತಲೆ ಬಾಗ್ತೀವಿ ಅಂತ ಹೇಳ್ತಾರೆ. ನಿಮಗೇನಾದ್ರು ಅವಶ್ಯಕತೆ ಇದ್ರೆ ತಲೆ ಬಾಗ್ರಿ, ರೈತನ ಯಾಕೆ ತಲೆ ಬಾಗಿಸ್ತೀರಿ ನೀವು ಅನ್ನೋಂಥದ್ದು ನನ್ನ ಕ್ವಶನ್. ಯಾಕಂದ್ರೆ ಇವತ್ತು ಅನ್ನ ಕೊಡೋ ರೈತರವರು, ಯಾವುದೇ ಸರ್ಕಾರ ಇರ್ಲಿ, ರೈತರಿಗೆ ತಲೆ ಬಾಗಂತ ಕೆಲಸ ಮಾಡ್ಬೇಕು. ಅವ್ರು ಏನು ಕೇಳ್ತಾ ಇಲ್ಲ, ನೀರ್ ಕೇಳ್ತಾ ಇದ್ದಾರೆ. ಪ್ರತಿ ವರ್ಷ ಕೂಡ ಇದೇ ತರ ನಮ್ಮನ್ನ ಗೋಳಾಡಿಸಿ ನಮ್ಮ ರೈತರಿಗೆಲ್ಲ ಬೆಳೆದ ಮಾಲೆಲ್ಲ ಮನೆಗ್ ಬರ್ಲಾರ್ದಂಗ ಆಗ್ತದೆ. ಇವತ್ತು ರೈತರು ಇನ್ನೊಂದು ಮನವಿ ಕೂಡ ನಮ್ಗೆ ರೈತರ ಮೆಣಸಿನಕಾಯಿ ಬೆಳೆದೆ. ನಾವು ಇಲ್ಲಿ ಇವತ್ತು ಪಾದಯಾತ್ರೆನ ಎರಡನೇ ದಿನಕ್ಕ ಏನು ಬಂದು ಮುಟ್ಟಿವಿ ಗಾಯತ್ರಿ ದೇವಸ್ಥಾನಕ್ಕ. ನಮ್ಮ ಉದ್ದೇಶ ಇಷ್ಟೇ, ರೈತರಿಗೆ ಏಪ್ರಿಲ್ 15ರವರೆಗೆ ನೀರು ಕೊಡಬೇಕು. ಆ ಒಂದು ರೈತರು ಬೆಳೆದಂಥ ಬೆಳೆ ಸಂಪೂರ್ಣ ನಾಶ ಆಗ್ತದೆ ಒಂದು ವೇಳೆ ಕೊಟ್ಟಿಲ್ಲ ಅಂದ್ರೆ ಅಂತೇಳಿ ಸಾಕಷ್ಟು ಸಲ ನಾವು ಕೂಡ ನೀರಾವರಿ ಸಲ ಒಂದು ಮೀಟಿಂಗ್ನಲ್ಲಿ ನಾನು ನನ್ನ ಕ್ಷೇತ್ರದ ಪರವಾಗಿ, ಯಾಕಂದ್ರೆ ಅತಿ ಹೆಚ್ಚು ನಮ್ಮ ಭತ್ತ ಬೆಳೆದಂಥದ್ದು ನನ್ನ ದೇವದುರ್ಗ, ಅವ್ರಿಗೆ ನೀರು ಸಿಗ್ಬೇಕು ಅನ್ನೋಂಥದ್ದು ನಾವು ಮನವಿ ಕೂಡ CM ಅವರಿಗೆ, DCM ಅವರಿಗೆ, RB Timmapur sir ಅವರಿಗೆ, ಮತ್ತೆ ಎಲ್ಲ MD ಅವರಿಗೆ, ನೀರಾವರಿ MD ಅವರಿಗೆ, CP.